ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಆಧ್ಯಾತ್ಮ ಸಾಧಕರೇ ಮತ್ತು ಸಾಧನಾಕಾಂಕ್ಷಿಗಳೇ. ನೀವು ಈಗ ನೋಡ್ತಾ ಇರೋದು Divine Reiki Garden YouTube channel. ನಾನು ರವಿ, ReikiMaster, hypnotherapist, numerologist ಹಾಗೂ ಪೆಂಡುಲಮ್ ಡೌಸರ್. ಇವತ್ತು ನಾವು ಬಹು ಮುಖ್ಯವಾದಂತಹ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅದೇನು ಅಂದರೆ, ರೇಖಿ ಸಾಧಕರು ಬೇರೆಯವರ ಸಾಮಾನ್ಯವಾದಂತಹ ಚಿಕ್ಕ ಪುಟ್ಟ ಅಥವಾ ಗಂಭೀರವಾದಂತಹ ಆರೋಗ್ಯ ಸಮಸ್ಯೆಗಳಿಗೆ ಚಿಕಿತ್ಸೆಯನ್ನು ನೀಡುವಾಗ ಯಾವ ರೀತಿಯಾದಂತಹ ಮುನ್ನೆಚ್ಚರಿಕೆಗಳನ್ನು ತಗೋಬೇಕು, ಯಾವ ರೀತಿಯವರನ್ನ ಹೀಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವಿವತ್ತು ಚರ್ಚೆ ಮಾಡ್ತಾ ಇದ್ದೀವಿ. ಎಷ್ಟೋ ಜನ 1ನೇ ಡಿಗ್ರಿ, 2ನೇ ಡಿಗ್ರಿ, 3ನೇ ಡಿಗ್ರಿ ಹೀಗೆ ರೇಖಿ ದೀಕ್ಷೆಗಳನ್ನು ಬೇರೆ ಬೇರೆ ಗುರುಗಳಿಂದ ತಗೊಂಡಿರ್ತಾರೆ. ಆದರೆ ಅವರಿಗಿರುವ ಗೊಂದಲ ಏನಪ್ಪ ಅಂತಂದರೆ, ನಾವು ಬೇರೆಯವರ ಕಾಯಿಲೆಗಳಿಗೆ ಹೀಲ್ ಮಾಡ್ಬೋದಾ, ಹೇಗೆ ಹೀಲ್ ಮಾಡಬೇಕು, ಹೀಲ್ ಮಾಡಿದರೆ ಬೇರೆಯವರ ಕಾಯಿಲೆ ನಮಗೆ ಬರುತ್ತಾ, ಬೇರೆಯವರಿಗೆ ಹೀಲ್ ಮಾಡೋದ್ರಿಂದ ನಮ್ಮ ಶಕ್ತಿ ಏನಾದರೂ ಕಡಿಮೆ ಆಗುತ್ತಾ, ಈ ರೀತಿಯ ಅನೇಕ ಗೊಂದಲಗಳು ಇನ್ನೂ ತುಂಬ ಜನರಿಗಿದೆ. ಅದನ್ನು ಕೆಲವರು ಕಾಲ್ ಮಾಡಿ, ಮೆಸೇಜ್ ಮಾಡಿ ಅಥವಾ ಕಮೆಂಟ್ ಮೂಲಕವಾಗಿ, ಇನ್ನು ಕೆಲವರು ನೇರವಾಗಿ ಭೇಟಿಯಾದಾಗಲೂ ಕೂಡ ಕೇಳ್ತಿರ್ತಾರೆ. ಇದೊಂದು ಸಾರ್ವತ್ರಿಕವಾದಂತಹ ಅನುಮಾನ ಆದ್ದರಿಂದ ಇದು ನಿಮಗೂ ಉಪಯೋಗ ಆಗಲಿ ಅನ್ನುವಂಥ ಉದ್ದೇಶದಿಂದ ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ. ನಮಗೆಲ್ಲ ಗೊತ್ತಿರೋ ಹಾಗೆ ರೇಖಿ ಒಂದು ದಿವ್ಯ ಹಾಗೂ ಶುದ್ಧವಾದಂತಹ ಶಕ್ತಿ. ಇದು ಕೇವಲ ವಿಶ್ವಶಕ್ತಿ ಮಾತ್ರ ಅಲ್ಲ, ಇದು ವಿಶ್ವಶಕ್ತಿಯೊಂದಿಗೆ ನಮ್ಮ ಆತ್ಮಶಕ್ತಿಯು ಬೆರೆತು ಉಂಟಾಗುವಂತಹ ವಿಶಿಷ್ಟವಾದಂತಹ ದೈವಿಕವಾದಂತಹ ಶಕ್ತಿ. ರೇಖಿಯನ್ನು ಅಭ್ಯಾಸ ಮಾಡುವಂತಹ ಸಾಧಕರು ಯಾವಾಗಲೂ ರೇಖಿಯ ಬಗ್ಗೆ ಮಾತ್ರವಲ್ಲ, ಇಡೀ ಜಗತ್ತಿನ ಬಗ್ಗೆ ಹಾಗೆ ತಮ್ಮ ಬಗ್ಗೆ ಕೂಡ ಪ್ರೀತಿ, ನಂಬಿಕೆ, ವಿಶ್ವಾಸವನ್ನು ಹೊಂದಿರಬೇಕಾಗತ್ತೆ. ಜೊತೆಗೆ ತಮ್ಮ ಬಗ್ಗೆ ಹಾಗೂ ಜಗತ್ತಿನ ಎಲ್ಲದರ ಬಗ್ಗೆ ಸಕಾರಾತ್ಮಕವಾಗಿರಬೇಕು. ನೀವು ಹಲವಾರು ವರ್ಷ ರೇಖಿಯ ಅಭ್ಯಾಸ ಮಾಡ್ತಾ ಇದ್ದು ಇನ್ನೂ ನಿಮ್ಮ ಸಮಸ್ಯೆಗಳು, ಬಹಳಷ್ಟು ಸಮಸ್ಯೆಗಳು ಹಾಗೆ ಉಳ್ಕೊಂಡಿದ್ರೆ, ಜೊತೆಗೆ ನಿಮ್ಮ ಮಾತುಕತೆಯಲ್ಲಿ ನಿಮ್ಮ ಸುತ್ತಲಿರುವವರ ಬಗ್ಗೆ, ನೆರೆಹೊರೆಯವರ ಬಗ್ಗೆ ಅಥವಾ ಯಾವುದೇ ಒಂದು ಸನ್ನಿವೇಶಗಳ ಬಗ್ಗೆ ನಕಾರಾತ್ಮಕವಾದ ಮಾತುಗಳು ಅಥವಾ ಭಾವನೆಗಳು ನಿಮ್ಮಲ್ಲಿ ಉಂಟಾಗ್ತಾ ಇದ್ದರೆ, ಯಾವುದೋ ವಿಷಯಕ್ಕೆ ನಿಮಗೆ ಕೋಪ ತಡ್ಕೊಳಕ್ಕಾಗ್ತಾ ಇಲ್ಲ ಅಂತಂದರೆ, ಯಾವುದೋ ವಿಷಯಗಳಿಗೆ ಅತಿಯಾದ ಚಿಂತೆ ನಿಮ್ಮನ್ನು ಕಾಡ್ತಾ ಇದೆ ಅಂತಂದರೆ, ಬೇರೆಯವರ ಬಗ್ಗೆ ನಿಮ್ಮಲ್ಲಿ ಅತಿಯಾದಂತಹ ಅಸಹನೆ ಇದೆ ಅಂತಂದರೆ ನಿಮ್ಮ ರೇಖಿ ಅಭ್ಯಾಸದ ಕ್ರಮ ಸರಿಯಾಗಿಲ್ಲ ಅಂತಲೇ ಹೇಳ್ಬೋದು.
ಅಥವಾ ನೀವು ರೇಕಿಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ ಅಂತ ಕೂಡ ಹೇಳ್ಬೋದು. ಆದ್ದರಿಂದ ನಿಮ್ಮ ವೈಯಕ್ತಿಕ ಹಾಗೂ ಕೌಟುಂಬಿಕ ಮಾತ್ರವಲ್ಲ, ಆರ್ಥಿಕವಾದಂತಹ, ಸಾಮಾಜಿಕವಾದಂತಹ ಎಲ್ಲ ಸಮಸ್ಯೆಗಳನ್ನು ಸರಿ ಮಾಡ್ಕೊಳ್ಳೋ ತನಕ ಅಥವಾ ಸರಿ ಹೋಗುತ್ತೆ ಅನ್ನುವಂತಹ ಆತ್ಮವಿಶ್ವಾಸ ಬರೋ ತನಕ ಬೇರೆಯವರಿಗೆ ಹೀಲ್ ಮಾಡದೇ ಇರೋದು ಒಳ್ಳೆಯದು. ಯಾಕಂದರೆ ಮೊದಲು ನೀವು ನಿಮ್ಮನ್ನು ಗುಣಪಡಿಸ್ಕೋಬೇಕು, ಸರಿ ಮಾಡ್ಕೋಬೇಕು, ನಂತರ ನೀವು ಜಗತ್ತನ್ನು ಸರಿ ಮಾಡುವಂಥ ಕೆಲಸವನ್ನು ಮಾಡ್ಬೋದು. ಕೆಲವರಿಗೆ ತಾನು ರೇಖಿ ದೀಕ್ಷೆಯನ್ನು ಪಡ್ಕೊಂಡು ಕೆಲವು ಕಾಲ ಅಭ್ಯಾಸವನ್ನು ಮಾಡಿರೋದ್ರಿಂದ ಬೇರೆಯವರಿಗೆ ಹೀಲ್ ಮಾಡ್ಬೋದು ಅಂತ ಅಂದ್ಕೊಂಡಿರ್ತಾರೆ. ಆದರೆ ನೀವು ಒಂದನೇ ಡಿಗ್ರಿ ತೊಗೊಂಡವರಾಗಿರಲಿ ಅಥವಾ ReikiMaster ಕೂಡ ಆಗಿರಲಿ, ಮುಖ್ಯವಾಗಿ ಬೇರೆಯವರಿಗೆ ಹೀಲ್ ಮಾಡುವ ಮೊದಲು ಪ್ರತಿನಿತ್ಯ ರೇಖಿ ಸ್ವಯಂ ಚಿಕಿತ್ಸೆಯನ್ನು ಮಾಡ್ಕೊಳ್ಳೋದನ್ನು ಮರೆಯೋ ಹಾಗಿಲ್ಲ. ಯಾರು ನಿರಂತರವಾಗಿ ಸೆಲ್ಫ್ ಹೀಲಿಂಗ್ ಮಾಡ್ಕೊಳ್ತಾ ಇಲ್ವೋ ಅವರು ಬೇರೆಯವರಿಗೆ ಹೀಲಿಂಗ್ ಮಾಡೋದು ಬೇಡ ಅನ್ನೋದು ನನ್ನ ಸಲಹೆ. ಸ್ವಯಂ ಚಿಕಿತ್ಸೆ ಮಾಡ್ಕೊಳ್ತಾ ಇದ್ದರೂ ಸಹ ಪ್ರಥಮ ಡಿಗ್ರಿ ಸಾಧಕರು ಕ್ಯಾನ್ಸರ್ನಂತಹ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಹೀಲ್ ಮಾಡೋದು ಬೇಡ. ಯಾಕಂದರೆ ಮೊದಲನೇ ಡಿಗ್ರಿ ಅನ್ನೋದು ಸೆಲ್ಫ್ ಹೀಲಿಂಗ್ ಡಿಗ್ರಿ ಆಗಿರೋದ್ರಿಂದ ಅವರು ಬೇರೆಯವರಿಗೆ ಹೀಲ್ ಮಾಡುವಷ್ಟು ಶಕ್ತಿಯನ್ನು ಪಡ್ಕೊಂಡಿರಲ್ಲ. ಸ್ವಯಂ ತಮ್ಮನ್ನು ತಾವು ಹೀಲ್ ಮಾಡ್ಕೊಳ್ಳೋದಕ್ಕೆ ಇರುವಂಥ ಡಿಗ್ರಿ ಒಂದನೇ ಡಿಗ್ರಿ. ಹಾಗೆಯೇ ಇನ್ನು ಮುಖ್ಯವಾಗಿ ಬೇರೆಯವರಿಗೆ ಹೀಲ್ ಮಾಡುವ ಮೊದಲು ತಮ್ಮನ್ನು ತಾವು ರಕ್ಷಣೆ ಮಾಡ್ಕೋಬೇಕು. ಇದಕ್ಕಾಗಿ ರೇಖಿಯಲ್ಲಿ ತಮಗೆ ತಾವೇ ರೇಖಿಯ ಪವಿತ್ರ ಚಿಹ್ನೆಗಳನ್ನು ಬಳಸಿ ರಕ್ಷಾ ಕವಚವನ್ನು ಹಾಕ್ಕೊಳ್ಳುವಂತಹ ವಿಧಾನ ಇದೆ. ಅದಕ್ಕೆ ಪಿರಮಿಡ್ ರಕ್ಷಾ ಕವಚ ಅಂತ ಹೇಳಲಾಗುತ್ತೆ. ಇದನ್ನು ಸ್ವರಕ್ಷಣೆಗೆ, ಬೇರೆಯವರ ರಕ್ಷಣೆಗೆ ಮಾತ್ರವಲ್ಲ, ಯಾವುದೇ ವಸ್ತುಗಳಿಗೂ ಭೂತ ಭವಿಷ್ಯದ ಘಟನೆಗಳಿಗೂ ಕೂಡ ಬಳಸ್ಬೋದು. ಈ ಪಿರಮಿಡ್ ರಕ್ಷಾ ಕವಚವನ್ನು ಹಾಕ್ಕೊಳ್ಬೇಕಂದ್ರೆ ಅದಕ್ಕೆ ರೇಖಿಯ ಪವಿತ್ರ ಚಿಹ್ನೆಗಳನ್ನು ರೇಖಿ ಗುರುಗಳಿಂದ ಪಡ್ಕೊಂಡಿರ್ಬೇಕಾಗತ್ತೆ. ಚಿಹ್ನೆಗಳನ್ನು ರೇಖಿ ಎರಡನೇ ಡಿಗ್ರಿಯಲ್ಲಿ ನಿಮಗೆ ಕೊಡಲಾಗತ್ತೆ. ಯಾವುದೇ ಹೀಲಿಂಗ್ ಎನರ್ಜಿ ಲೆವೆಲ್ನಲ್ಲಿ ಆಗೋದ್ರಿಂದ ಹೀಲ್ ಮಾಡುವ ಮೊದಲು ಈ ರಕ್ಷಾ ಕವಚವನ್ನು ಖಂಡಿತವಾಗಿ ಹಾಕೋಬೇಕು. ಹಾಗೆ ಮಾಡೋದ್ರಿಂದ ರೋಗಿಯ ಎನರ್ಜಿ ಬಾಡಿಯಿಂದ ನಮಗೆ ಯಾವುದೇ ರೀತಿಯಾದಂತಹ ನಕಾರಾತ್ಮಕವಾದಂತಹ ಸೋಂಕು ತಗುಲೋದಿಲ್ಲ. ಹಾಗೆಯೇ ಯಾವುದೇ ತುರ್ತು ಪರಿಸ್ಥಿತಿಗಳನ್ನ ಹೊರತುಪಡಿಸಿ, ಯಾವುದೋ ಆಕ್ಸಿಡೆಂಟ್ ಆಗಿದೆ ಆ ಥರಂಥ ತುರ್ತು ಪರಿಸ್ಥಿತಿಗಳನ್ನು ಹೊರತುಪಡಿಸಿ ದೀರ್ಘಕಾಲ ಮಾಡುವಂತಹ ಹೀಲಿಂಗ್ ಅವಧಿಗಳಲ್ಲಿ ಮತ್ತು ದಿನನಿತ್ಯದ ಹೀಲಿಂಗ್ ಸಮಯಗಳಲ್ಲಿ ನಿಮ್ಮ ಮನಸ್ಸನ್ನು, ನಿಮ್ಮ ದೇಹವನ್ನು ಮತ್ತು ನಿಮ್ಮ ಸುತ್ತಲಿನ ಪರಿಸರವನ್ನು ಶುದ್ಧವಾಗಿ ಮತ್ತು ಅನುಕೂಲಕರವಾಗಿರುವಂತೆ ನೋಡ್ಕೋಬೇಕಾಗತ್ತೆ.
ಸಕಾರಾತ್ಮಕ ಶಕ್ತಿ ನಿಮ್ಮಲ್ಲಿ ಮೊದಲು ಹರಿದು ನಂತರ ಅದು ಬೇರೆಯವರಲ್ಲಿ ಹರಿಯೋದ್ರಿಂದ ನಿಮ್ಮಲ್ಲೇ ಯಾವುದೋ ಒತ್ತಡ, ಚಿಂತೆ, ದುಗುಡಗಳು ಆವರಿಸ್ಕೊಂಡಿದ್ರೆ, ದೈಹಿಕವಾಗಿ ಶುದ್ಧವಾಗಿ ಸ್ವಚ್ಛವಾಗಿ ಇಲ್ಲದೇ ಇದ್ದರೆ ಹಾಗೂ ನಿಮ್ಮ ಹೀಲಿಂಗ್ ಅಥವಾ ಅಭ್ಯಾಸದ ಪರಿಸರ ತುಂಬ ಕೊಳಕಾಗಿದ್ದಾಗ ಹೀಲಿಂಗ್ ಸರಿಯಾದ ರೀತಿಯಲ್ಲಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಆದ್ದರಿಂದ ಹೀಲಿಂಗ್ನ ಮೊದಲು ಸಾಧ್ಯವಾದರೆ ಸ್ವಲ್ಪ ಪ್ರಾಣಾಯಾಮ ಮಾಡಿ ಮನಸ್ಸನ್ನು ನಿರಾಳಗೊಳಿಸ್ಕೊಳ್ಳಿ, ದೈಹಿಕವಾದಂತಹ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ, ಜೊತೆಗೆ ಸ್ವಚ್ಛವಾದ, ಸಡಿಲವಾದ ಮತ್ತು ಆರಾಮದಾಯಕವಾದಂತಹ ಉಡುಪುಗಳನ್ನ ಧರಿಸಿ. ನೀವು ಹೀಲ್ ಮಾಡುವ ಸ್ಥಳದಲ್ಲಿ ಸ್ವಚ್ಛತೆಯ ಜೊತೆಗೆ ಚೆನ್ನಾಗಿ ಗಾಳಿ ಬೆಳಕು ಇರೋ ಥರ ನೋಡ್ಕೊಳ್ಳಿ. ಇದು ನಿಮ್ಮ ಹೀಲಿಂಗ್ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ನೀವು ರೋಗಿಯ ದೇಹವನ್ನು ಮುಟ್ಟಿ ಹೀಲ್ ಮಾಡ್ಬೋದು ಅಥವಾ ದೂರ ಚಿಕಿತ್ಸೆನೇ ಮಾಡ್ಬೋದು. ಏನೇ ಮಾಡಿದ್ರೂ ಸಹ ರೋಗಿಯ ಎನರ್ಜಿ ಬಾಡಿಯ ಜೊತೆಗೆ ಹೀಲರ್ನ ಎನರ್ಜಿ ಬಾಡಿ ಸಂಪರ್ಕಕ್ಕೆ ಬಂದೇ ಬರುತ್ತೆ. ಆದ್ದರಿಂದ ಹೀಲಿಂಗ್ನ ಮೊದಲು ಮತ್ತು ಹೀಲಿಂಗ್ನ ನಂತರ ನಿಮ್ಮ ಕೈಗಳನ್ನು ಸ್ವಚ್ಛವಾಗಿ ತೊಳ್ಕೊಳ್ಳಿ. ಇಷ್ಟು ಮಟ್ಟಿಗೆ ತೊಳ್ಕೋಬೇಕು, ಮೊಳಕೈ ತನಕ. ಹಾಗೆಯೇ ತುಂಬ ಜನ ನನ್ನಲ್ಲಿ ಕಾಲ್ ಮಾಡಿ, ಮೆಸೇಜ್ ಮಾಡಿ ಕೇಳೋದೇನೆಂದರೆ, ಅವರ ಗಂಡ ಇರ್ಬೋದು, ಮಕ್ಕಳಿರ್ಬೋದು, ಹೆಂಡತಿ ಇರ್ಬೋದು, ಅಥವಾ ಅವರಿಗೆ ಬೇಕಾದವರು ಯಾರಿಗೋ ಏನೋ ಒಂದು ಸಮಸ್ಯೆ ಇರುತ್ತೆ, ಕೆಟ್ಟ ಚಟಗಳಿರ್ತವೆ, ಅವರನ್ನು ಹೀಲ್ ಮಾಡಬೇಕು ಆಗುತ್ತಾ ಅಂತ ಕೇಳ್ತಾರೆ. ಆದರೆ ಯಾರನ್ನ ಹೀಲ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ ಅವರಿಗೆ ಇದು ಯಾವುದರಲ್ಲೂ ರೇಖಿ ಹೀಲಿಂಗ್ನಲ್ಲಾಗಲಿ ಯಾವುದ್ರಲ್ಲಾದರೂ ನಂಬಿಕೆನೇ ಇರೋದಿಲ್ಲ, ಅಥವಾ ಅವರು ಹೀಲ್ ಮಾಡಿಸ್ಕೊಳ್ಳೋದಕ್ಕೆ ಒಪ್ಕೊಳ್ತಾನೆ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಅವರಿಗೆ ಗೊತ್ತಿಲ್ಲದೇ ಅವ್ರನ್ನ ಹೀಲ್ ಮಾಡಿ ಅವ್ರನ್ನ ಸರಿ ಮಾಡೋಕ್ಕೆ ಆಗತ್ತಾ ಅನ್ನೋದು ಹಲವರ ಪ್ರಶ್ನೆ. ಆದರೆ ರೇಖಿ ಹೀಲಿಂಗ್ನಲ್ಲಿ ಬಹಳ ಮುಖ್ಯವಾದದ್ದು ರೋಗಿಯ ಒಪ್ಪಿಗೆ. ಯಾರಿಗೆ ಹೀಲ್ ಆಗಬೇಕಾಗಿರುತ್ತೋ ಅವರ ಕೋರಿಕೆಯ ಮೇರೆಗೆ ಮಾಡುವಂಥ ಹೀಲಿಂಗ್ ಬಹಳ ಪರಿಣಾಮಕಾರಿಯಾಗಿರುತ್ತೆ. ರೋಗಿಗೆ ಗೊತ್ತಿಲ್ಲದೇನೆ ಮಾಡುವಂಥ ಹೀಲಿಂಗ್ ಅಷ್ಟೊಂದು ಪರಿಣಾಮಕಾರಿಯಾಗಿ ಇರೋದಿಲ್ಲ. ನೀವು ಕಳಿಸುವಂತಹ ರೇಖಿ ಶಕ್ತಿಯನ್ನು ರೋಗಿಯು ಮಾನಸಿಕವಾಗಿ, ದೈಹಿಕವಾಗಿ ಹಾಗೂ ಪ್ರಾಣಮಯ ಕೋಶದಲ್ಲಿ ಸ್ವೀಕಾರ ಮಾಡಬೇಕಾಗತ್ತೆ. ನೀವು ಯಾರಿಗೆ ಬೇಕಾದರೂ ರೇಖೆಯ ಬಗ್ಗೆ, ಅದರ ಗುಣಪಡಿಸುವ ಶಕ್ತಿಯ ಬಗ್ಗೆ ಚೆನ್ನಾಗಿ ವಿವರಿಸಿ ತಿಳಿಸ್ಕೊಡಿ, ಅವರಿಗೆ ಅದರಲ್ಲಿ ಆಸಕ್ತಿ ಮೂಡೋ ಥರ ಮಾಡಿ. ಆದರೆ ನೀವು ರೇಖಿ ಕಲ್ತಿದ್ದೀರಿ ಅನ್ನುವಂತಹ ಒಂದೇ ಕಾರಣಕ್ಕೆ ಎಲ್ರಿಗೂ ಸುಮ್ಮನೆ ಸುಮ್ಮನೆ ಹೀಲ್ ಮಾಡುವಂತಹ ಕೆಲಸವನ್ನು ಮಾಡಬೇಡಿ. ನೀವು ಮೇಲೆ ಬಿದ್ದು ಹೀಲಿಂಗ್ ಅಂತೂ ಮಾಡೋದಕ್ಕೆ ಹೋಗಬೇಡಿ. ಬೇಕಾದವರು ಅವರಿಗೆ ಅವರಾಗಿ ಅವರು ಕೇಳಿ ವಿನಂತಿ ಮಾಡಿಕೊಂಡ್ರೆ ಮಾತ್ರ ರೇಖಿ ಹೀಲಿಂಗನ್ನು ಶುರು ಮಾಡಬೇಕು. ಅದು ನಿಮ್ಮ ಮನೆಯಲ್ಲಿದ್ದಂಥ ಮನೆಯ ಸದಸ್ಯರಾಗಿದ್ದರೂ ಸಹ ಹೀಲಿಂಗ್ ಶಕ್ತಿಯನ್ನು ಸ್ವೀಕರಿಸುವಂತಹ ಮನಸ್ಥಿತಿ ಹಾಗೂ ಪರಿಸ್ಥಿತಿ ರೋಗಿಯಲ್ಲಿ ಇರಬೇಕು. ಒಂದು ವೇಳೆ ಹೀಲಿಂಗ್ ಪಡ್ಕೋಬೇಕಾದಂತಹ ವ್ಯಕ್ತಿ ತುರ್ತು ಪರಿಸ್ಥಿತಿಯಲ್ಲಿದ್ದಾಗ ಅಥವಾ ವ್ಯಕ್ತಿಯು ಮಾನಸಿಕ ಸ್ಥಿಮಿತವನ್ನು ಹೊಂದಿಲ್ಲದೆ ಇರುವಾಗ, ಹೀಲಿಂಗ್ ಬೇಕಾಗಿರೋರು ಚಿಕ್ಕ ಚಿಕ್ಕ ಮಕ್ಕಳಾಗಿರುವಾಗ ಅವ್ರನ್ನ ಯಾರು ನೋಡ್ಕೊಳ್ತಾ ಇರ್ತಾರೆ ಅವರು ನಿಮ್ಮ ಹತ್ರ ಕೋರಿಕೆಯೇ ಇಟ್ಟರೆ ನೀವು ಅವ್ರನ್ನ ಹೀಲ್ ಮಾಡ್ಬೋದು. ಇನ್ನು ಸಾಕು ಪ್ರಾಣಿಗಳಿಗೆ, ನಿಮ್ಮ ಮನೆಯಲ್ಲಿರುವಂತಹ ಗಿಡ ಮರಗಳಿಗೆ, ಕೆಲವೊಂದು ವಸ್ತುಗಳಿಗೆ ನೀವು ನಿಮ್ಮ ಇಂಟ್ಯೂಷನ್ಸನ್ನು ಬಳಸಿಬಿಟ್ಟು ನಿಮ್ಮ ಒಳಮನಸ್ಸಿನ ನಿರ್ಧಾರದ ಆಧಾರದ ಮೇಲೆ ಹೀಲ್ ಮಾಡ್ಬೋದು. ಯಾಕಂದರೆ ಪ್ರಾಣಿಗಳು ನಿಮ್ಮ ಹತ್ರ ಹೀಲಿಂಗನ್ನು ಕೇಳೋದಕ್ಕೆ ಆಗೋದಿಲ್ಲ. ಆದ್ದರಿಂದ ಹಾಗೆಯೇ ಒಬ್ಬ ಹೀಲರ್ ಯಾವತ್ತೂ ಒಳ್ಳೆಯ ಕೌನ್ಸಿಲರ್ ಕೂಡ ಆಗಿರಬೇಕಾಗತ್ತೆ. ನಿಮ್ಮಲ್ಲಿಗೆ ಹೀಲಿಂಗಾಗಿ ಬರುವಂತಹ ವ್ಯಕ್ತಿಯ ಜೊತೆಗೆ ಮಾತಾಡಬೇಕು. ಅವರ ಸಮಸ್ಯೆ ದೈಹಿಕವಾಗಿದೆಯಾ, ಮಾನಸಿಕವಾಗಿದೆಯಾ, ಅವರ ಸಮಸ್ಯೆಗೆ ಅವರ ಆಹಾರ ಪದ್ಧತಿ ಕಾರಣವಾಗಿರ್ಬೋದು ಅಥವಾ ಜನ್ಮಾಂತರದ ಕರ್ಮದ ಬಂಧನದಿಂದ ಅವರು ಸಮಸ್ಯೆಯಲ್ಲಿದ್ದಾರಾ, ಅವರ ಜೀವನ ಶೈಲಿಯ ಅಸಮತೋಲನದಿಂದ ಅವರಿಗೆ ಸಮಸ್ಯೆ ಉಂಟಾಗಿದೆಯಾ ಅನ್ನೋದನ್ನು ತಿಳ್ಕೊಬೇಕಾಗತ್ತೆ. ಸೂಕ್ತ ಆಹಾರ ಪದ್ಧತಿಯ ಬಗ್ಗೆ, ದೈಹಿಕ ವ್ಯಾಯಾಮದ ಬಗ್ಗೆ, ಮಾನಸಿಕ ಭಾವನಾತ್ಮಕ ಸಮತೋಲನವನ್ನು ಕಾಪಾಡಿಕೊಳ್ಳುವಂತಹ ಅವಶ್ಯಕತೆಯ ಬಗ್ಗೆ ಅವರಿಗೆ ತಿಳಿಸ್ಕೊಡ್ಬೇಕಾಗತ್ತೆ. ಅವರ ಮಾತಿನಲ್ಲಿಯೇ ಅವರು ಯಾವ ಚಕ್ರ ಅಸಮತೋಲನ ಆಗಿದೆ ಅನ್ನೋದನ್ನು ತಿಳ್ಕೊಬೇಕಾಗತ್ತೆ. ಅವರಿಗೆ ಸಮಾಧಾನವನ್ನು ಹೇಳಿ. ದೊಡ್ಡ ಕಾಯಿಲೆ ಇರೋರ ಆತ್ಮಸ್ಥೈರ್ಯ ಕುಂದಿರುತ್ತೆ, ಅವರಿಗೆ ಧೈರ್ಯ ತುಂಬಿ ಪ್ರೀತಿ ತೋರಿಸಿ. ನೀವು ತೋರಿಸುವಂತಹ ಪ್ರೀತಿ ಅವರಿಗೆ ಆಶಾವಾದವನ್ನು ಉಂಟು ಮಾಡೋ ಥರ ಇರಬೇಕು. ನಿಮ್ಮ ಮಾತಿಂದಲೇ ಅನೇಕರು ಸ್ವಲ್ಪ ಮಟ್ಟಿಗೆ ಗುಣವನ್ನು ಕಾಣ್ತಾರೆ. ಹಾಗೆ ಬಹಳ ಮುಖ್ಯವಾದಂತಹ ವಿಷಯ ಇದು. ನೀವು ಯಾರನ್ನೇ ಹೀಲ್ ಮಾಡುವಾಗಲೂ ತುಂಬ ಪ್ರೀತಿಯಿಂದ ತುಂಬಿರಬೇಕು. ತಾಯಿ ಮಗುವಿಗೆ ಆರೈಕೆ ಮಾಡುವಂತೆ ರೋಗಿಯನ್ನು ಕರುಣೆ ಮತ್ತು ಸಹಾನುಭೂತಿಯಿಂದ ನೋಡ್ಕೋಬೇಕು. ಆದರೆ ಮುಖ್ಯವಾಗಿ ಯಾವುದೇ ರೋಗಿಯ ಜೊತೆಗೆ ತಾದ್ಯಾತ್ಮವನ್ನು ಹೊಂದಬಾರದು. ಅವರು ಪಡ್ತಾ ಇರುವಂತಹ ನೋವನ್ನು, ಕಷ್ಟವನ್ನು ನೀವು ಮಾನಸಿಕವಾಗಿ ಅನುಭವಿಸಿ ಅವರ ನೋವನ್ನು ನಿಮ್ಮದಾಗಿ ಮಾಡ್ಕೋಬೇಡಿ. ರೋಗಿ ಎಷ್ಟೇ ಕಷ್ಟಪಡ್ತಾ ಇರಲಿ, ಅದು ಅವರ ಕರ್ಮ, ಅವರ ಕರ್ಮದ ಫಲ ಆಗಿರುತ್ತೆ. ಅವರನ್ನು ಗುಣಪಡಿಸೋದಕ್ಕೆ ನಿಮ್ಮ ಕೈಲಾದದ್ದನ್ನು ನೀವು ಮಾಡಿ. ಯಾರದೇ ರೋಗದ ವಿಷಯದಲ್ಲಿ ನಿರ್ಲಿಪ್ತವಾಗಿರಿ. ಅದಿಲ್ಲದೆ ಇದ್ದರೆ ಮಾನಸಿಕವಾಗಿ ಅಥವಾ ಎನರ್ಜಿ ದೇಹದೊಂದಿಗೆ ಸಂಪರ್ಕ ಹೊಂದೋದ್ರಿಂದ, ರೋಗಿಯ ಜೊತೆಗೆ ಒಬ್ಬ ಹೀಲರ್ಸ್ ಸಂಪರ್ಕ ಹೊಂದೋದ್ರಿಂದ ಆ ಒಂದು ಸಮಸ್ಯೆಯನ್ನು ಹೀಲರ್ ಕೂಡ ಪಡ್ಕೊಳ್ಳುವಂತಹ ಸಂದರ್ಭ ಇರುತ್ತೆ. ಹೀಲಿಂಗ್ ನಂತರ ಒಂದು ಕರಾಟೆ ಛಾಪನ್ನು ಹಾಕಿಬಿಟ್ಟು ನಿಮ್ಮನ್ನು ರೋಗಿಯ ಸಂಪರ್ಕದಿಂದ ಬೇರೆ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ನಿಮ್ಮ ಕನೆಕ್ಷನ್ಸು ಮಾನಸಿಕವಾಗಿ, ದೈಹಿಕವಾಗಿ ಎನರ್ಜಿಯ ಬಾಡಿ ಜೊತೆಗೆ ಇರೋದ್ರಿಂದ ಸಮಸ್ಯೆ ಉಂಟಾಗ್ಬೋದು. ಹೀಲಿಂಗ್ ಮಾಡುವ ಮೊದಲು ರೋಗಿಯ ಪ್ರಭಾವಳಿಯನ್ನು ಸ್ವಚ್ಛಗೊಳಿಸ್ಕೋಬೇಕು. ಹಲವಾರು ಕಾಯಿಲೆಗಳು ರೋಗಿಯ ಪ್ರಭಾವಳಿಯನ್ನು ಹಾಳು ಮಾಡಿರುತ್ತೆ. ಪ್ರಭಾವಳಿಯನ್ನು ಸ್ವಚ್ಛಗೊಳಿಸಿ ಮತ್ತು ಅದರಲ್ಲಿ ಎನರ್ಜಿಯನ್ನು ತುಂಬಿಸಿ ನಂತರ ಹೀಲಿಂಗನ್ನು ಮಾಡೋದ್ರಿಂದ ಹೀಲಿಂಗ್ ತುಂಬ ಪರಿಣಾಮಕಾರಿಯಾಗಿರುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಒಂದು ದುರಂತ ಅಂತಲೇ ಹೇಳ್ಬೋದು. ಏನಂದರೆ, ಎಷ್ಟೇ ಬಾರಿ ಹೇಳಿದ್ರೂ ಸಹ ನಾನು ನೋಡಿರುವಂತಹ ಅನೇಕ ಹೀಲರ್ಗಳು ರೇಖಿ ಸ್ವಯಂ ಎಲ್ಲರನ್ನ ಗುಣ ಮಾಡುವಂತಹ ಶಕ್ತಿ, ನಾವು ಕೇವಲ ಮಾಧ್ಯಮ ಮಾತ್ರ ಅನ್ನುವ ವಿಷಯವನ್ನು ಮರೆತು ಬಿಟ್ಟು ಹಾಗೆ ಕಾಣುತ್ತೆ. ಯಾವಾಗಲೂ ಸಹ ನಾನು ಎಂತೆಂಥವ್ರನ್ನ ಎಂತೆಂಥ ರೋಗಗಳನ್ನ ಗುಣ ಮಾಡಿದೆ ಅಂತ ತಮ್ಮ ಗುಣಗಾನವನ್ನು ತಾವು ಮಾಡ್ಕೊಳ್ತಿರ್ತಾರೆ. ಆದರೆ ಅವ್ರಿಗೆ ಅನಿಸಿರುತ್ತೆ, ಬಹುಶಃ ಈ ಹೀಲಿಂಗೆಲ್ಲ ನಾನೇ ಮಾಡ್ತಾ ಇದ್ದೀನಿ, ನನಗೆ ಒಂದು ವಿಶೇಷವಾದ ಶಕ್ತಿ ಇದೆ ಅಂತ ಅಂದ್ಕೊಂಡಿರ್ತಾರೆ ಅಂತ ಅನಿಸುತ್ತೆ. ಆದರೆ ಈ ಭಾವನೆ ಹೀಲ್ ಮಾಡುವ ಸಂದರ್ಭದಲ್ಲಿ ಇದ್ದರೆ ಅದು ಅಪಾಯಕ್ಕೆ ಖಂಡಿತವಾಗಿ ಎಡೆ ಮಾಡಿಕೊಡ್ಬೋದು. ಹೇಗೆ ನೀರು ಒಂದು ಮೂಲಭೂತವಾದಂತಹ ವಸ್ತುವಾಗಿದ್ದು ಅದು ಓವರ್ಹೆಡ್ ಟ್ಯಾಂಕ್ನಲ್ಲಿ ಸಂಗ್ರಹವಾಗಿದ್ದು ಪೈಪ್ ಮೂಲಕ ಕಡೆಗೆ ನಲ್ಲಿ ಮೂಲಕ ನಮ್ಮ ದಾಹವನ್ನು ತೀರಿಸುತ್ತೆ. ಹಾಗೆ ಇಲ್ಲಿ ನಮ್ಮ ನೀರಡಿಕೆಯನ್ನು ತೀರಿಸುವಂತಹ ಕೆಲಸ ಮಾಡಿದ್ದು ನೀರೇ ಹೊರತು ನಲ್ಲಿ ಅಲ್ಲ ಅಥವಾ ಪೈಪಲ್ಲ. ಹಾಗೆಯೇ ನಾವು ಕೂಡ ಒಂದು ನಲ್ಲಿ ಇದ್ದಂತೆ ರೇಖಿ ನಮ್ಮ ಮೂಲಕ ಹರಿಯುತ್ತೆ ಹೊರತು ನಾವೇ ರೇಖಿ ಶಕ್ತಿಯಲ್ಲ ಎನ್ನುವಂತಹ ವಿಧೇಯತೆ ಮತ್ತು ವಿನಯತೆಗಳು ಬಹಳ ಮುಖ್ಯವಾಗಿರುತ್ತೆ. ನಾನೇ ಗುಣಪಡಿಸ್ತಾ ಇದ್ದೇನೆ ಅನ್ನುವಂತಹ ಭಾವನೆ ನಮ್ಮ ಆತ್ಮಶಕ್ತಿಯನ್ನು ಸೆಳೆಕೊಂಡು ರೋಗಿಗೆ ನೀಡುವ ಮೂಲಕ ಹೀಲರನ್ನು ಕಾಲಾಂತರದಲ್ಲಿ ಅಶಕ್ತಗೊಳಿಸುವಂತಹ ಸಾಧ್ಯತೆ ಇರುತ್ತೆ. ನೀವು ಯಾರನ್ನಾದರೂ ಶಮನ ಮಾಡುವಾಗ ರೇಖಿಯು ನಿಮ್ಮ ಮೂಲಕ ಹರಿಯೋದ್ರಿಂದ ರೋಗಿಯ ಜೊತೆಗೆ ನೀವು ಗುಣ ಹೊಂದ್ತಾ ಇದ್ದೀರಿ ಎನ್ನುವಂತಹ ಕೃತಜ್ಞತಾ ಭಾವನೆಯೊಂದಿಗೆ ಹೀಲಿಂಗನ್ನು ಮಾಡಬೇಕಾಗತ್ತೆ. ಹಾಗೆಯೇ ಎಷ್ಟೋ ಜನ ಹೀಲರ್ಗಳು ಡಾಕ್ಟ್ರೇಟ್ ಪದವಿ ತಗೊಂಡಿರ್ತಾರೆ, ತಮ್ಮ ಹೆಸರಿನ ಮುಂದೆ ಡಾಕ್ಟರ್ ಅಂತ ಹಾಕ್ಕೊಳ್ತಾರೆ. ಕಾಲಾನಂತರ ಜನಗಳು ಅವ್ರನ್ನ ಡಾಕ್ಟರ್ ಡಾಕ್ಟರ್ ಅಂತ ಕರೆದಾಗ ಅವರು ಕೂಡ ತಾವು ಡಾಕ್ಟರೇ ಅನ್ನುವಂಥ ಭಾವನೆ ಬರುತ್ತೆ. ಇನ್ನು ಎಷ್ಟೋ ಜನ ಮೆಡಿಕಲ್ ಡಾಕ್ಟರ್ಗಳ ರೇಕಿ ಮಾಸ್ಟರ್ಗಳು ಕೂಡ ಆಗಿರ್ತಾರೆ. ಆದರೆ ಯಾವುದೇ ರೇಕಿ ಹೀಲರ್ಗಳು ನೆನಪಿನಲ್ಲಿ ಇಟ್ಕೋಬೇಕಾದಂತಹ ವಿಷಯ ಏನಂದರೆ, ನೀವು ಮೆಡಿಕಲ್ ಡಾಕ್ಟರ್ ಅಲ್ಲ ಮತ್ತು ಯಾವುದೇ ರೋಗಗಳಿಗೆ ಚಿಕಿತ್ಸೆಯನ್ನು ನೀಡುವಂತಹ ಅಧಿಕಾರ ನಿಮಗಿಲ್ಲ. ಯಾಕಂದರೆ ರೇಕಿ ಅನ್ನೋದು ಆಧುನಿಕ ವೈದ್ಯಕೀಯಕ್ಕೆ ಪರ್ಯಾಯವಾದಂತಹ ವಿಷಯ ಅಲ್ಲ. ಒಬ್ಬ ReikiMaster ರೋಗಿಯಲ್ಲಿರುವಂತಹ ಶಕ್ತಿಯ ಅಸಮತೋಲನವನ್ನು ಸರಿ ಮಾಡುವಂತಹ ಕೆಲಸ ಮಾತ್ರ ಮಾಡ್ತಾನೆ. ಆದ್ದರಿಂದ ಯಾವುದೇ ಕಾಯಿಲೆಗಳ ಬಗ್ಗೆ, ಅದರ ವೈಜ್ಞಾನಿಕ ವಿವರಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ಯಾವುದೇ ಮೆಡಿಕಲ್ ರಿಪೋರ್ಟ್ಗಳನ್ನ ನೋಡೋದಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಯಾವುದೇ ಕಾಯಿಲೆಗೆ ಚಿಕಿತ್ಸೆ ನೀಡ್ತಾ ಇಲ್ಲ. ಬದಲಾಗಿ ಸಂಪೂರ್ಣ ವ್ಯಕ್ತಿಗೆ ಮತ್ತು ವ್ಯಕ್ತಿ ಯಾವ ಚಕ್ರಗಳ ಅಸಮತೋಲನದಿಂದ ಬಳಲ್ತಾ ಇದ್ದಾನೆ ಅನ್ನೋದನ್ನು ನೋಡಿ, ಅಥವಾ ದೇಹದ ಯಾವ ಭಾಗದಲ್ಲಿ ಸಮಸ್ಯೆ ಇದೆ ಅಂತ ನೋಡಿ ಆ ಭಾಗಕ್ಕೆ ರೇಖಿ ಶಕ್ತಿಯನ್ನು ನೀಡಬೇಕಾಗತ್ತೆ. ಒಂದು ವೇಳೆ ವೈದ್ಯಕೀಯ ಚಿಕಿತ್ಸೆಯ ಅಗತ್ಯ ಬಿದ್ದರೆ ಧಾರಾಳವಾಗಿ ಅದನ್ನು ಪಡ್ಕೊಳ್ಳೋದಕ್ಕೆ ರೋಗಿಗೆ ಹೇಳಬೇಕಾಗತ್ತೆ. ಅದಕ್ಕೆ ಪೂರಕವಾಗಿ ರೇಖಿ ಚಿಕಿತ್ಸೆಯನ್ನು ಮಾಡಿದ್ರೆ ಬಹಳ ಬೇಗ ರೋಗಿ ಗುಣ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗೆಯೇ ಸಾಮಾನ್ಯವಾಗಿ ಪ್ರತಿ ಚಿಕಿತ್ಸೆಗೂ ಮೊದಲು ಪ್ರಾರ್ಥನೆಯಿಂದ ಪ್ರಾರಂಭ ಮಾಡಿ, ಒಂದು ನಿಷ್ಕಪಟವಾದಂತಹ ಮನಸ್ಸಿನಿಂದ, ಕೃತಜ್ಞತೆಯಿಂದ, ನಿರಾಳವಾದ ಮನಸ್ಸಿನಿಂದ ರೇಖಿ ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಹೃದಯದಿಂದ ಕೇಳಿ, ವಿಶ್ವಶಕ್ತಿಯೇ ನನ್ನ ಮುಖಾಂತರ ನಿನ್ನ ಶಕ್ತಿಯು ಹರಿದು ಈ ವ್ಯಕ್ತಿಯನ್ನು ನಿನ್ನ ದಿವ್ಯ ಶಕ್ತಿಯಿಂದ ಗುಣಪಡಿಸು ಅಂತ ಕೇಳ್ಕೊಳ್ಳಿ. ಚಿಕಿತ್ಸೆಯ ಸಂದರ್ಭದಲ್ಲಿ ರೇಖಿಯ ಮೂರು ಸ್ತಂಭಗಳು ಬಹಳ ಮುಖ್ಯವಾದಂಥವು. 3 pillars of the Reiki ಅಂತ ಹೇಳ್ತಾರೆ. ಆ ವಿಧಾನವನ್ನು ಅನುಸರಿಸೋದು ತುಂಬ ಒಳ್ಳೆಯದು. ಈ ರೇಖಿಯ ಮೂರು ಸ್ತಂಭಗಳ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಆ 3 pillars of the Reiki ಬಗ್ಗೆ ನಾನು ವಿವರವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಹೀಲಿಂಗ್ನ ತಲೆಯಿಂದ ಕಾಲುವರೆಗೆ ಇಡೀ ದೇಹಕ್ಕೆ ಶಕ್ತಿಯನ್ನು ತುಂಬಿಸಿ, ಸಮಸ್ಯೆ ಇರುವ ಕಡೆ ಹೆಚ್ಚಿನ ಸಮಯ ಶಕ್ತಿಯನ್ನು ನೀಡಿ. ಚಿಕಿತ್ಸೆಯ ಕೊನೆಯಲ್ಲಿ ರೇಖಿಗೆ, ರೇಖಿ ಗೈಡ್ಸ್ಗೆ, ರೇಖಿ ಏಂಜಲ್ಸಿಗೆ ಮತ್ತು ರೇಖಿ ಗುರುಗಳಿಗೆ, ಇಡೀ ಪ್ರಪಂಚಕ್ಕೆ ರೇಖಿ ಶಕ್ತಿಯನ್ನು ಯಾರು ಸ್ವೀಕಾರ ಮಾಡಿರ್ತಾರೆ ಅವರಿಗೆ, ಸ್ವಯಂ ನಿಮ್ಮ ಆತ್ಮಕ್ಕೂ ಕೂಡ ಧನ್ಯವಾದಗಳನ್ನ ತಿಳಿಸೋದನ್ನು ಮರಿಬೇಡಿ. ಚಿಕಿತ್ಸೆಯ ನಂತರ ಅವರಿಗೆ ಕುಡಿಯೋದಕ್ಕೆ ನೀರು ಕೊಡಿ, ನೀವು ನೀರು ಕುಡೀರಿ, ಸಾಧ್ಯವಾದರೆ ನೀರನ್ನು ಚಾರ್ಜ್ ಮಾಡಿ ಕುಡೀರಿ.
ಇಷ್ಟು ವಿಷಯಗಳನ್ನ ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂತ ಅನಿಸಿತ್ತು. ಹೀಲಿಂಗ್ ಅಂದ್ರೇನು, ಅದರಲ್ಲಿ ಯಾವ ಯಾವ ರೀತಿಯ ಮುನ್ನೆಚ್ಚರಿಕೆಯನ್ನು ತಗೋಬೇಕು, ಹೇಗೆ ಹೀಲ್ ಮಾಡಬೇಕು ಮೊದಲಾದ ವಿಷಯಗಳ ಬಗ್ಗೆ ಒಂದು ತಿಳುವಳಿಕೆ ನಿಮ್ಮಲ್ಲಿ ಮೂಡಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಂತಹ ಮತ್ತಷ್ಟು ದಿವ್ಯ ಜ್ಞಾನಕ್ಕಾಗಿ ನಮ್ಮ divineReikiGarden ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ನಿಮ್ಮ ಆತ್ಮೀಯರ ಜೊತೆಗೆ ಶೇರ್ ಮಾಡಿ. ಬಹಳ ಜನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊತಾರೆ, ಆಲ್ರೆಡಿ ಮಾಡ್ಕೊಂಡಿದ್ದೀರಾ, ಆದರೆ ಆ ಬೆಲ್ ಐಕನ್ನ ಕ್ಲಿಕ್ ಮಾಡಿಲ್ಲ ಅಂತಂದರೆ ನಿಮಗೆ ಯಾವುದೇ ವಿಡಿಯೋದ ನೋಟಿಫಿಕೇಷನ್ ಬರೋದಿಲ್ಲ. ಆಗ ನಿಮಗೆ ನಮ್ಮ ವಿಡಿಯೋಗಳು ತಡವಾಗಿ ಸಿಗುತ್ತೆ. ಆದ್ದರಿಂದ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಜೊತೆಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಹಾಗೆಯೇ ನಿಮ್ಮ ಯಾವುದೇ ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಖಂಡಿತ ಉತ್ತರ ನೀಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.